ಹಾಯ್ ಎಲ್ಲರೂ, ಏನು ಮಾಡ್ತಿದ್ದೀರಾ? ಸೊ ಮಳೆ ನೋಡ್ತಿದ್ದೀರಲ್ಲ, ಇದು ಮಳೆ ಹಳೇದು ವಿಡಿಯೋ. ಆ್ಯಕ್ಚುಲಿ ಇವಾಗ ಮಳೆ ನಿಂತಿದೆ, ಬಟ್ ಇದು ನಾನು ವೀಡಿಯೋಸ್ ತೆಗೆದಿದ್ದು ನನ್ನ ಅಜ್ಜಿ ಮನೆಯಲ್ಲಿ. ಸೊ ಎಲ್ಲರಿಗೂ ಎಷ್ಟೊಂದು ಆಸೆ ಇರುತ್ತೆ ಅಜ್ಜನ ಮನೆಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಥವಾ ಅಜ್ಜಿ ಮನೆಗೆ ಹೋಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಕೆಲವ್ರಿಗೆ ಅಜ್ಜ ಅಜ್ಜಿ ಮನೆ ಇರಲ್ಲ. ಸೊ ಇದ್ರೂ ಅಜ್ಜ ಅಜ್ಜಿ ಇರಲ್ಲ. ಸೊ ಆ ಥರದ್ದೆಲ್ಲ. ಬಟ್ ನನ್ನ ಅದೃಷ್ಟಕ್ಕೆ ನನಗೆ ಅಜ್ಜ ಅಜ್ಜಿ ಇಬ್ಬರು ಇದ್ದಾರೆ. ಸೊ ಇವ್ರ ಮನೆಗೆ ನಾವು ಹೋಗಿದ್ವಿ. ಸ್ವಲ್ಪ ಮಳೆಗಾಲ ಜಾಸ್ತಿನೇ ಇತ್ತು ಆ ಟೈಮಲ್ಲಿ, ಮಳೆ ತುಂಬಾ ಬರ್ತಿತ್ತು. ಸೊ ನಮ್ಮ ಅಜ್ಜನ ಹತ್ರ ಮಾತಾಡೋದು, ಅವ್ರ ಹತ್ರ ಹಳೇ ವಿಷಯನೆಲ್ಲ ಕೇಳೋದು ತುಂಬಾ ಚೆನ್ನಾಗಿರುತ್ತೆ. ಅವರು ನಮ್ಮ ಅಜ್ಜಂಗೆ ಇವಾಗ 90 ವರ್ಷ. ಸೊ 90 ವರ್ಷದ ಹಿಂದೆ ಹೆಂಗಿತ್ತು ಅಂತ ಹೇಳಿ ಅಂತ, ಆಲ್ಮೋಸ್ಟ್ 80 ವರ್ಷದ ಹಿಂದೆ ಹೆಂಗಿತ್ತು, ಅವಾಗ ಏನು ಎಲೆಕ್ಷನ್ ಸಿಸ್ಟಮ್ ಹೆಂಗಿತ್ತು, ಅದು ಹೆಂಗಿತ್ತು, ಇದು ಹೆಂಗಿತ್ತು ಅಂತೆಲ್ಲ ನಾವು ಕೇಳಿದ್ರೆ, ಆ ಜಾಗದಲ್ಲಿ ವೆಹಿಕಲ್ಸ್ ಇದ್ವಾ, ಮನೆ ಎಷ್ಟಿತ್ತು, ಯಾರ್ಯಾರಿದ್ರಿ, ಈ ಥರದ್ದೆಲ್ಲ ನಾವು ಕೇಳಿದಾಗ ಅವ್ರು ಕೊಡೋ ಉತ್ತರ ನಮಗೆ ತುಂಬ ಖುಷಿ ಆಗ್ತಿತ್ತು. ಯಾಕಂದರೆ ಆ ಕಾಲ ಹೀಗೂ ಇತ್ತಾ, ಇಂಥ ಕಾಲದಲ್ಲೂ ನಾವು ಬದುಕ್ತೀವಾ ಅಂತ ಹೇಳಿ. ಯಾಕಂದರೆ ಈಗ ಫಟ್ ಅಂತ ಎಲ್ಲದು ಫಿಂಗರ್ ಟಿಪ್ಪಲ್ಲಿ ಸಿಗಬೇಕು ನಿಮಗೆ ಅಂತ ನಮ್ಮಮ್ಮ ಯಾವಾಗಲೂ ಬೈತಿರ್ತಾಳೆ. ಸೊ ಫಿಂಗರ್ ಟಿಪ್ಪಲ್ಲಿ ಸಿಕ್ಕಿ ಸಿಕ್ಕಿ ನೀವು ತುಂಬ ವೇಸ್ಟ್ ಆಗಿಬಿಟ್ಟಿದ್ದೀರಾ, ತುಂಬ ಸೋಮಾರಿಗಳಾಗ್ಬಿಟ್ಟಿದ್ದೀರಾ ಅಂತ ಹೇಳಿ ಅಂತ ಅಂತ. ಸೊ ಬಟ್ ಇವ್ರಿಗೆಲ್ಲ ಹಂಗಿರಲೇ ಇಲ್ವಲ್ಲ, ಪ್ರತಿಯೊಂದನ್ನು ಇವ್ರು ಎಷ್ಟು ಕಷ್ಟಪಟ್ಟು ಬೇಡ್ಕೊಬೇಕಿತ್ತು ಅಂತ ಅದೆಲ್ಲ ನೆನೆಸ್ಕೊಂಡಾಗ ತುಂಬಾ ಖುಷಿಯಾಗುತ್ತೆ. ಇವ್ರವ್ರದ್ದು ಆ ಕಾಲನ ಒಂದು ಪೈಸೆಗಳಲ್ಲಿ ದುಡ್ಡಿರ್ತಿದ್ವು. ಮತ್ತು ಮನೆಗೆ ಅಷ್ಟೇ, ಇವಾಗ ಕೆಜಿಗಟ್ಟಲೆ ಅಕ್ಕಿ ತಂದ್ರೂ ನಮ್ಗೆ ತಿನ್ನೋಕ್ಕೆ ಕಷ್ಟ. ಬಟ್ ಆಗಿನ ಟೈಮಲ್ಲಿ ಇವರು ಒಂದು ಸಿದ್ದೆ ಅಂದರೆ ಅರ್ಧ ಕೆಜಿ ಆ ಥರ ಅಕ್ಕಿ ತಂದು ಸುಖವಾಗಿದ್ದಿದ್ದು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಹಳೆ ಕಾಲ ತುಂಬಾ ನೆನಪಾಗುತ್ತೆ. ಎನಿವೇ, ನಾವು ಬದಲಾವಣೆ ಆಗಲೇಬೇಕು ಅಂತ ಬಯಸಿದ್ದು ಏನಲ್ಲ, ಬದಲಾವಣೆ ಆಗಿದೆ, ಬದಲಾವಣೆ ಜೊತೆ ನಾವು ನಡ್ಕೊಂಡು ಹೋಗ್ತಿದ್ದೀವಷ್ಟೇ. ಆದರೂ ಅಜ್ಜಿ ಮನೆಗೆ ಹೋಗೋದು, ಅಜ್ಜಿ ಮನೇಲಿ ಟೈಮ್ ಸ್ಪೆಂಡ್ ಮಾಡೋದು, ಅಲ್ಲಿರೋರೆಲ್ಲರ ಜೊತೆನೂ ನಾವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಂದಿರೋದ್ರಿಂದ ನಮಗೆ ಒಂಥರ ಹ್ಯಾಪಿನೆಸ್, ಏನೋ ಒಂಥರ ರಿಫ್ರೆಶ್ಮೆಂಟ್ ಸಿಕ್ಕಂಗೆ. ಯಾಕಂದರೆ ಯೂಶ್ವಲಿ ಬರೀ ಮೊಬೈಲ್, ಬರೀ TV ಅಥವಾ ಇನ್ನೇನಾದರೂ ಟ್ರಾವೆಲ್ ಅಂತ ಹೋದರೂ ಅದ್ರಲ್ಲಿ ಸಿಗೋ ಮಜಕ್ಕಿಂತ ಇದ್ರಲ್ಲಿ ಜಾಸ್ತಿನೇ ಮಜಾ ಸಿಕ್ತು ಅಂತ ಅನ್ಬೋದು. ಮನ್ಸಿಗೆ ನೆಮ್ಮದಿ ಕೂಡ ಸಿಕ್ಕಿದೆ. ಸೊ ಯಾಕಂದರೆ ಅವ್ರ ಜೊತೆ ಮಾತಾಡಿದಾಗ ನಮಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಅವ್ರು ಹಳೆಯ ಕತೆ ಎಲ್ಲ ಹೇಳುವಾಗ ನಾವು ಅಲ್ಲಿ ಹೋಗಿ, ಓ ನಾವಿದ್ದಿದ್ರೆ ಏನು ಮಾಡ್ತಿದ್ವಿ ಅಂತ ಹೇಳಿ ಇಮ್ಯಾಜಿನೇಷನಲ್ಲಿ ನಮಗೆ ತುಂಬಾ ಖುಷಿ ಆಗ್ತಿತ್ತು. ಸೊ ನೀವು ಎಲ್ಲರೂ ಒಂದು ಸಲ ಬ್ರೇಕ್ ತೊಗೊಂಡು ನಿಮ್ಮ ಬ್ಯುಸಿ ಶೆಡ್ಯೂಲಿಂದ ಅಜ್ಜ ಅಜ್ಜಿ ಮನೆಗೆ ಹೋಗಿ ಬನ್ನಿ. ಅಜ್ಜ ಅಜ್ಜಿ, ಅಲ್ಲಿ ಯಾರಾದರೂ ಅತ್ತೆ ಮಾವ ಅಥವಾ ಅವ್ರ ಮಕ್ಕಳು ಯಾರೇ ಇರಲಿ, ಹೋಗಿ ಎಂಜಾಯ್ ಮಾಡಿ ಬನ್ನಿ. ನನ್ನ ಅಜ್ಜಿ ಮನೆ ಇರೋದು ಕೊಪ್ಪದಿಂದ 11 ಕಿಲೋಮೀಟ್ರ್ ಒಳಗೆ. ಸೊ ಇಲ್ಲಿ ತಂಪು ಅಂತ ಅನ್ನೋದು ತಾಂಡವ ನೃತ್ಯ ಆಡ್ತಿದೆ. ಸೊ ಆಲ್ಮೋಸ್ಟ್ ಇದು ಊಟಿ ಥರನೇ ಫೀಲ್ ಆಗ್ತಿದೆ ಇಲ್ಲಿ ಬಂದರೆ. ಸೊ ಫೀಲಿಂಗ್ ಬ್ಲೆಸ್ಡ್ ಅಂತ. ಬಾಯ್ ಬಾಯ್.